Watch full video, I will give instruction for students. ವಿಡಿಯೋನ ಪೂರ್ತಿಯಾಗಿ ನೋಡಿ, ಕೊನೆಯಲ್ಲಿ ನಾನು ವಿದ್ಯಾರ್ಥಿಗಳಿಗೆ ಒಂದು ಇನ್ಸ್ಟ್ರಕ್ಷನ್ಸ್ನ ಕೊಡ್ತೀನಿ. Hi kids, welcome to learning. How are you all? I hope you all doing good. Let's continue how to read Kannada difficult words. If you need to study Kannada well, you should practice Kannada Varnamale, Kagunita and Ottakshara. ಪ್ರೀತಿಯ ಮಕ್ಕಳಿಗೆ ಕನ್ನಡ ತರಗತಿಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ಕನ್ನಡನ ಸುಲಭವಾಗಿ, ಈಸಿಯಾಗಿ ಹೇಗೆ ಓದೋದು ಅಂತ ತಿಳಿಸ್ಕೊಡ್ತೀನಿ. ಒಳ್ಳೆ ವ್ಯೂಸ್ ಬರ್ತಾ ಇದೆ, ಅದಕ್ಕೆ ಎಲ್ರಿಗೂ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ನೀವು ಕನ್ನಡನ ಈಸಿಯಾಗಿ ಓದೋದು ಕಲಿಬೇಕು ಅಂದರೆ ಫಸ್ಟ್ ನೀವು ಕನ್ನಡ ವರ್ಣಮಾಲೆ, ಕಾಗುಣಿತ ಹಾಗೂ ಒತ್ತಕ್ಷರನ ಚೆನ್ನಾಗಿ ಕಲ್ತಿರಬೇಕು. Okay, let's start. ಹಿಂದಿನ ವಿಡಿಯೋದಲ್ಲಿ ಈ ಪಾಠ ಅಂದರೆ ಫಸ್ಟ್ ಸ್ಟ್ಯಾಂಡರ್ಡ್ ಸೆಕೆಂಡ್ ಪಾಠ ಸಹಕಾರ ಅನ್ನೋ ಪಾಠನ ಓದೋದ್ರ ಮೂಲಕ ಹೇಗೆ ಓದೋದು ಕನ್ನಡನ ಅಂತ ತಿಳಿಸ್ಕೊಟ್ಟಿದ್ದೆ. ಅದನ್ನು ಒಂದು ಸಣ್ಣ ರೀಕಾಲ್ ಮಾಡೋಣ. ಪಾಠ ಎರಡು, ಸಹಕಾರ. ಒಂದು ಊರು, ಆ ಊರಿನ ಹೆಸರು ಮಲ್ಲಿಗೆಹಳ್ಳಿ. ಆ ಹಳ್ಳಿಯಲ್ಲಿ ಒಂದು ತೋಟವಿತ್ತು. ಆ ತೋಟದಲ್ಲಿ ಒಂದು ಕೋಳಿ ತನ್ನ ಮರಿಗಳ ಜೊತೆಯಲ್ಲಿ ವಾಸವಾಗಿತ್ತು. ಅದೇ ತೋಟದಲ್ಲಿ ಗುಬ್ಬಚ್ಚಿ ಮತ್ತು ಪಾರಿವಾಳಗಳೂ ವಾಸವಾಗಿದ್ದವು. ಒಂದು ದಿನ ಕೋಳಿಗೆ ರಾಗಿಯ ಕಾಳುಗಳು ಸಿಕ್ಕವು. ರಾಗಿಯನ್ನು ಹೊಲದಲ್ಲಿ ಬಿತ್ತಿದರೆ ತುಂಬ ರಾಗಿ ಸಿಗುತ್ತದೆ ಎಂದು ಕೋಳಿಗೆ ಅನಿಸಿತು. ಈ ಎರಡು ಪ್ಯಾರಾನ ನಾನು ಹಿಂದಿನ ಎರಡು ವಿಡಿಯೋದಲ್ಲಿ ವಿವರವಾಗಿ ಹೇಳ್ಕೊಟ್ಟಿದ್ದೆ, ವಿವರವಾಗಿ ಎಕ್ಸ್ಪ್ಲೈನ್ ಮಾಡಿದ್ದೆ, ಹೇಗೆ ಓದಬೇಕು, ಎಲ್ಲೆಲ್ಲಿ ಒತ್ತಕ್ಷರಗಳಿದ್ದರೆ ಅದನ್ನು ಹೇಗೆ ಓದಬೇಕು ಅಂತ ಹೇಳ್ಕೊಟ್ಟಿದ್ದೆ. ಈಗ ನೆಕ್ಸ್ಟ್ ಪ್ಯಾರಾನ ಹೇಗೆ ಓದೋದು ನೋಡೋಣ. ಕೋಳಿ ರಾಗಿಯನ್ನು ಬಿತ್ತಲು, ಬಾಗುಡಿಸು ಬಿ, ಇಲ್ಲಿ ನೋಡಿ, ಇಲ್ಲಿ ಸೊನ್ನೆ ಇದ್ದರೆ ಅಂದರೆ ಸುರುಳಿ ಸುತ್ತಿದ್ರೆ ಅದನ್ನು ನಾವು ಗುಡಿಸು ಅಂತ ಓದಬೇಕು. ಸೊ ಬಾಗುಡಿಸು ಬಿ, ತಾಗೆ ತಾವತ್ತು. ಸೊ ತಾನ ನಾವು ಒತ್ತಿ ಹೇಳಬೇಕು. ಬಿತ್ತ, ಲಾ ಕೊಂಬು ಲು, ಲಾಗೆ ಕೊಂಬಿದೆ, ಇದನ್ನು ನಾವು ಕೊಂಬು ಅಂತ ಹೇಳ್ತೀವಿ. ಸೊ ಲಾ ಕೊಂಬು ಲು ಆಗುತ್ತೆ. ಬಿತ್ತಲು, ಕೋಳಿ ರಾಗಿಯನ್ನು ಬಿತ್ತಲು, ಇದು ಇಲ್ಲಿದೆಯಲ್ಲ, ಇದು ಕೊಂಬು. ಸೊ ಗಾ ಅಕ್ಷರಕ್ಕೆ ಕೊಂಬಿದೆ. ಗಾ ಅಕ್ಷರಕ್ಕೆ ಕೊಂಬಿದ್ರೆ ಏನಾಯಿತು? ಗು ಆಯಿತು. ಏನಾಯಿತು? ಗು. ಇದ್ಯಾವ ಅಕ್ಷರ? ಬಾ. ಬಾಗೆ ಅದೇ ಥರ ಇರೋ ಬಾ ಒತ್ತಿದೆ. ಸೊ ಇದನ್ನು ಗುಬಾ ಅಂತ ಓದಬಾರ್ದು, ಗುಬ್ಬ ಅಂತ ಓದಬೇಕು, ಯಾಕೆಂದರೆ ಒತ್ತಕ್ಷರ ಇರೋದ್ರಿಂದ ಒತ್ತಿ ಹೇಳಬೇಕು. ನೆಕ್ಸ್ಟ್ ಇದು ಇಲ್ಲಿ ಗುಡಿಸು ಕಾಣಿಸ್ತಿದೆ ಅಲ್ಲ, ಸೊ ಇದನ್ನು ಚಿ ಅಂತ ಓದಬೇಕು.
ಚೀಗೆ ಚ ಒತ್ತಿದೆ. ಗುಬ್ಬಚ್ಚಿ, ಈ ಎರಡು ಅಕ್ಷರ ನಾವಿಲ್ಲಿ ಒತ್ತಿ ಹೇಳಬೇಕು. ಗುಬ್ಬಚ್ಚಿಯ ಇದು ಸಜಾತಿಯ ಒತ್ತಕ್ಷರ ಇರುವ ಪದಗಳಿಗೆ ಒಂದು ಉದಾಹರಣೆ. ಸಜಾತಿಯ ಒತ್ತಕ್ಷರಗಳಂದರೆ ಯಾವ ಅಕ್ಷರಕ್ಕೆ ಅದರದೇ ಆದ ಒತ್ತಕ್ಷರ ಇರುತ್ತೋ ಅದನ್ನು ನಾವು ಸಜಾತಿಯ ಒತ್ತಕ್ಷರಗಳು ಅಂತ ಹೇಳ್ತೀವಿ. ಸೊ ಇಲ್ಲಿ ಬಾಗೆ ಬಾಧೆ ಒತ್ತಿದೆ, ಚೀಗೆ ಚ ಒತ್ತಿದೆ. ಸ ಹ ಇಲ್ಲಿ ಹ ತಲೆಕಟ್ಟನ್ನು ಇಳಿಸಿದೆ, ಹಾಗಾಗಿ ಹ ಅಂತ ದೀರ್ಘವಾಗಿ ಹೇಳಬೇಕು. ಸಹಾಯ, ಸಹಾಯ ಕೇಳಿತು. ಇಲ್ಲಿ ಫುಲ್ ಸ್ಟಾಪ್ ಇದೆ, ಹಾಗಾಗಿ ಸ್ಟಾಪ್ ಮಾಡಬೇಕು. ನೆಕ್ಸ್ಟ್ ಗುಬ್ಬಚ್ಚಿ ನಾ ನಾಗುಡಿಸು ನೀಗೆ ನಾವತ್ತು ನನ್ನಿ ಇದು ಅನುಸ್ವಾರ ದ ನನ್ನಿಂದ ಆಗದು ಎಂದಿತು, ನನ್ನಿಂದ ಆಗದು ಎಂದಿತು. ಕೋಳಿ ಪಾರಿವಾಳದ ಸಹಾಯವನ್ನು ಕೇಳಿತು, ಅದು ನನ್ನಿಂದ ಆಗದು ಎಂದಿತು. ಕೋಳಿ ತನ್ನ ಮರಿಗಳನ್ನು ಕೂಡಿಕೊಂಡು, ಕಾಗೆ ಕೊಂಬಿನಿಳಿದೆ. ಇಷ್ಟೇ ಆದರೆ ಇದು ಕೊಂಬು, ಕೊಂಬನ್ನು ಇಳಿಸಿದೆ. ಸೊ ಇದನ್ನು ಕೂ ಅಂತ ಓದಬೇಕು. ಕೂ ಡಾ ಗುಡಿಸು ಡಿ, ಇದು ಕ ಓತ್ವಾ ಕೋ. ನೀವು ಗಮನಿಸ್ಬೋದು, ಇಲ್ಲೂ ಕೊಂಬಿದೆ, ಇಲ್ಲೂ ಕೊಂಬಿದೆ. ಆದರೆ ಇದನ್ನು ಕೂ ಅಂತ ಓದಬೇಕು, ಇದನ್ನು ಕೋ ಅಂತ ಓದಬೇಕು. ಯಾಕಪ್ಪ ಅಂದರೆ ಇಲ್ಲಿ ತಲೆಕಟ್ಟು ನೋಡಿ, ವ್ಯತ್ಯಾಸ ನೋಡಿ ಎರಡರದ್ದು. ಇಲ್ಲಿ ಸುರುಳಿ ಸುತ್ತಿಲ್ಲ, ಇಲ್ಲಿ ಸುರುಳಿ ಸುತ್ತಿದೆ. ಸೊ ಇದು ಕೂ, ಇದು ಕೋ. ನೆಕ್ಸ್ಟ್ ಅನುಸ್ವಾರ ಡಾಕೊಂಬುಡು, ಕೂಡಿಕೊಂಡು ರಾಗಿಯನ್ನು ಬಿತ್ತಿತು. ನನ್ನ ಹಿಂದಿನ ಎರಡು ವಿಡಿಯೋಸ್ ಕೂಡ ಒಂದೇ ದಿನಕ್ಕೆ ಹಂಡ್ರೆಡ್ ವ್ಯೂಸ್ಗೂ ಮೇಲೆ ಪ್ಲೇ ಆಗ್ತಿದೆ. ಸೊ ಎಲ್ರಿಗೂ thanks. ಇದೇ ಥರ ನನಗೆ ಸಪೋರ್ಟ್ ಮಾಡಿ. ಹಾಗೆ ಟ್ವೆಂಟಿ ಡೇಸ್ಲಿ ಕನ್ನಡ ಓದೋದನ್ನು ಹೇಳ್ಕೊಡ್ಬೇಕು, ಚಾಲೆಂಜಾಗಿ ತೊಗೋಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾರಿಗೆಲ್ಲ ಇಷ್ಟ ಇದೆ ಅವರು ಕಮೆಂಟ್ ಮೂಲಕ ತಿಳಿಸಿ. ಟ್ವೆಂಟಿ ಡೇಸ್ ಚಾಲೆಂಜ್ ತೊಗೊಂಡು ತೊಗೊಳ್ಳೋದ್ರ ಮೂಲಕ ನಾವು ಕನ್ನಡನ ಸುಲಭವಾಗಿ ಓದೋದು ಹೇಗೆ ಅಂತ ತಿಳ್ಕೊಳ್ಳೋಣ. ಹಾಗೆ ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಡ್ತಾ ಹೋಗ್ತೀನಿ. ಸೊ ಯಾರಿಗೆಲ್ಲ ಅವಶ್ಯಕತೆ ಇದೆ ಅವರು ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.